Trikala jyotishya ಪೀಠಂನ ವೀಕ್ಷಕ ಬಾಂಧವರಿಗೆಲ್ಲರಿಗೂ ನಾಗೇಶ್ ಗುರುಜಿ ಮಾಡುವ ನಮಸ್ಕಾರಗಳು. ಇಪ್ಪತ್ತಾರನೇ ತಾರೀಕು ಶನಿವಾರ, ರೇವತಿ ನಕ್ಷತ್ರದ ವಿಶೇಷವಾಗಿ ಹನ್ನೆರಡು ರಾಶಿಗಳ ಫಲಾಫಲಗಳು. ಹನ್ನೆರಡು ರಾಶಿಗಳಿಗೆ ಸಂಬಂಧಿಸಿದಂತೆಯೇ ಮೊದಲನೆಯದಾಗಿ ಮೇಷರಾಶಿಯವರಿಗೆ. ಮೇಷರಾಶಿಯವರಿಗೆ ಫಲಾಫಲಗಳು ಗುರುವಿನ ಫಲದಿಂದ ಯೋಗ ಬಲ ಅನ್ನುವಂಥದ್ದು ಬರ್ತಾ ಇದೆ. ಅಂತಂದರೆ ನೀವೇನು ಅಂದ್ಕೊಂಡ್ರೂ ಕೂಡ ಅದೆಲ್ಲವನ್ನೂ ಕೂಡ ಸಕ್ಸಸ್ ಮಾಡಿಕೊಳ್ಳುವಂತಹ ವಿಶೇಷವಾದ ದಿನ ಈ ದಿನ. ಆದ ಕಾರಣದಿಂದ ಶನಿ ಮಹಾತ್ಮನಿಗೆ ಸಂಬಂಧಿಸಿದಂತಹ ಕಪ್ಪು ಬಟ್ಟೆಯನ್ನು, ಕಪ್ಪು ಎಳ್ಳನ್ನು ದಾನವಾಗಿ ಕೊಡೋದ್ರಿಂದ ದೇವಸ್ಥಾನಕ್ಕೆ ಕೊಡ್ಬೋದು, ಪುರೋಹಿತರು ಕೊಡ್ಬೋದು, ದೇವಸ್ಥಾನದ ಜಾಗದ ಹತ್ರ ಇರುವಂತಹ ಭಿಕ್ಷುಕರು ಕೊಡ್ಬೋದು. ಈ ಎಲ್ಲರೂ ದಾನ ಧರ್ಮ ಮಾಡೋದ್ರಿಂದ ನಿಮ್ಮ ಮನಸ್ಸಿನ ಸ್ಥಿತಿಗತಿ ಅನ್ನುವಂಥದ್ದು ಹತೋಟಿಗೆ ಬರ್ತೈತೆ, ಹಿಡಿತದಲ್ಲಿ ಬರ್ತೈತೆ. ಎಲ್ಲವನ್ನೂ ಕೂಡ ಸಕ್ಸಸ್ ಮಾಡಿಕೊಳ್ಳುವಂತಹ ಯೋಗ ದಿನ. ವೃಷಭ ರಾಶಿಯವರಿಗೆ ವೃಷಭ ರಾಶಿಯವರಿಗೆ ಸಂಬಂಧಿಸಿದಂತೆಯೇ ಈ ದಿನ ನಿಮಗೆ ಹಣಕಾಸಿನಲ್ಲಿ ಸ್ವಲ್ಪ ನಷ್ಟ ಪ್ರಾಪ್ತಿಯನ್ನು ಅನುಭವಿಸ್ತಿದ್ದೀರಾ. ಆದ್ರೂ ಕೂಡ ನಿಮಗೆ ಮೂರು ಮತ್ತು ಒಂಬತ್ತು ಶುಭ ಸಂಖ್ಯೆಯನ್ನು ನೀವು ಫಾಲೋ ಮಾಡಿದ್ರೆ ಹಣಕಾಸಿಗೆ ಸಂಬಂಧಪಡುವಂತಹ ಯಾವುದೇ ವ್ಯವಹಾರಗಳನ್ನು ಕೂಡ ಉನ್ನತವಾದ ಸ್ಥಾನಕ್ಕೆ ಎತ್ಕೊಂಡು ಹೋಗ್ಬೋದು. ಮತ್ತು ಉತ್ತರ ದಿಕ್ಕಿಗೆ ಮುಖ ಮಾಡಿ ಕುಳಿತುಕೊಂಡು ನೀವು ನೀವು ಇಷ್ಟ ದೇವರನ್ನು ಆರಾಧನೆ ಮಾಡೋದ್ರಿಂದ ನಿಮಗೆ ಹಣಕಾಸಿನಲ್ಲಿ ಸಮಸ್ಯೆ ಇರುವುದನ್ನು ಕೂಡ ಪರಿಹಾರ ಮಾಡ್ಕೋಬಹುದು. ಈ ಇಷ್ಟು ವೃಷಭ ರಾಶಿಗೆ ಸಂಬಂಧಿಸಿದ್ದು. ಮಿಥುನ ರಾಶಿಗೆ ಮಿಥುನ ರಾಶಿಗೆ ಸಂಬಂಧಿಸಿದಂತೆಯೇ ನಿಮ್ಮ ಕೆಲಸ ಕಾರ್ಯ, ಬಂಧು ಮಿತ್ರರು, ಹಣಕಾಸು ಮತ್ತು ಗಂಡ ಹೆಂಡತಿರಲ್ಲಿ ವಿರಸ, ಈ ಎಲ್ಲವನ್ನೂ ಕೂಡ ತಪ್ಪಿಸ್ಕೊಳ್ಳೋದಕ್ಕೆ ವಿಶೇಷವಾದ ದಿನ ಈ ದಿನ. ಆದ ಕಾರಣದಿಂದ ನೀವು ಸಾಧ್ಯವಾದಷ್ಟು ಹಸಿರು ಕಲ್ಲಿನ ಹರಳನ್ನು ಚಿನ್ನದಲ್ಲಿ ಅಥವಾ ಬೆಳ್ಳಿನಲ್ಲಿ ತರಿಸ್ಕೊಂಡ್ರೆ, ನೀವು ಧರಿಸಿದರೆ ಗುರು ಮುಖಾಂತರದಿಂದ ನೀವು ನಿಮ್ಮಲ್ಲಿ ಮನೆ ಕುಟುಂಬಕ್ಕೆ ಸಂಬಂಧಪಡುವಂತಹ ಇರುವಂತಹ ಅನಾರೋಗ್ಯವನ್ನು ಸಂಪೂರ್ಣವಾಗಿ ಪರಿಹಾರ ಮಾಡಬಹುದು. ಕಟಕ ರಾಶಿಯವರಿಗೆ ಕಟಕ ರಾಶಿಗೆ ಸಂಬಂಧಿಸಿದಂತೆಯೇ ಈ ದಿನ ನಿಮಗೆ ನಷ್ಟವೇ ಆಗ್ತಾ ಇದೆ. ತುಂಬ ದಿನಗಳಿಂದನೂ ಕೂಡ ನಷ್ಟವನ್ನು ಕೂಡ ಅನುಭವಿಸ್ತಾ ಇದ್ದೀರಾ. ಆದ್ರೂ ಕೂಡ ಈ ದಿನ ವಿಶೇಷವಾಗಿ ನಷ್ಟವನ್ನು ಪರಿಹಾರ ಮಾಡಿಕೊಳ್ಳೋದಕ್ಕೆ ಸಲಹೆ ಅನ್ನುವಂಥದ್ದು ಮುಖ್ಯವಾಗಿ ಬೇಕಾಗುತ್ತದೆ ಗುರು ಹಿರಿಯರಿಂದ. ಆದ ಕಾರಣದಿಂದ ಪಿತೃವಾಕ್ಯ ಪರಿಪಾಲನಾ ಅನ್ನುವಂಥದ್ದು ಮಾಡಬೇಕಾಗುತ್ತದೆ. ಮತ್ತು ತಂದೆ ತಾಯಿಯರ ಆಶೀರ್ವಾದ, ಪಾದಪೂಜೆ ಮಾಡೋದ್ರಿಂದ ನಿಮ್ಮೆಲ್ಲ ಕಷ್ಟ ಕಾರ್ಪಣ್ಯಗಳನ್ನು ಕೂಡ ಪರಿಹಾರ ಮಾರ್ಗಕ್ಕೆ ಒಂದು ಸುಲಭವಾದ ಮಾರ್ಗ. ಸಿಂಹ ರಾಶಿಯವರಿಗೆ ಸಿಂಹ ರಾಶಿಗೆ ಸಂಬಂಧಿಸಿದಂತೆಯೇ ನಿಮ್ಮಲ್ಲಿ ಇರುವಂತಹ ಅವಗುಣಗಳು ಅಂತಂದರೆ ಕೆಟ್ಟ ಆಲೋಚನೆಗಳಿಂದಲೇ ನಿಮ್ಮ ಜೀವನವನ್ನು ನಶಿಸಿ ಹೋಗುವುದಕ್ಕೆ ಮೂಲ ಕಾರಣ ಆಗುತ್ತದೆ. ಇವೆಲ್ಲವನ್ನು ತಪ್ಪಿಸುವ ತಪ್ಪಿಸಿಕೊಳ್ಳುವುದಕ್ಕೆ ನೀವೊಂದು ತನು ಮನ ಧನದಿಂದ ನಿಮ್ಮ ಪಂಚೇಂದ್ರಿಯಗಳನ್ನು ನಿಮ್ಮ ಹಿಡಿತದಲ್ಲಿ ಇಟ್ಕೋಬೇಕಾಗುತ್ತದೆ. ಜ್ಞಾನಕ್ಕೂ ಮತ್ತು ಆತ್ಮಕ್ಕೂ ಪರಮಾತ್ಮಕ್ಕೂ ಇರುವಂತಹ ಸಂಬಂಧವನ್ನು ಹುಡುಕಬೇಕಾಗುತ್ತದೆ. ಅಂತಂದರೆ ಭಗವಂತ ಎಲ್ಲಿದ್ದಾನೆ ಅನ್ನುವಂಥದ್ದು ಹುಡುಕುವಂಥದ್ದಲ್ಲ, ತನ್ನೊಳಗಡೆ ಇರುವಂತಹ ಜ್ಞಾನವನ್ನು ಬೇರೆಯವ್ರಿಗೂ ಕೂಡ ಉಪಯೋಗ ಆಗುವಂತಹ ಒಂದು ಒಳ್ಳೆಯ ತನವನ್ನು ನೀವು ಬೆಳೆಸ್ಕೊಂಡಾಗ ಭಗವಂತನನ್ನು ನಿಮ್ಮಲ್ಲೇ ನೀವು ಹುಡ್ಕೊಳ್ತೀರಾ. ಎಲ್ಲವೂ ಕೂಡ ಒಳ್ಳೆಯದು, ಅನುಕೂಲ ಮಾರ್ಗ ಅನ್ನುವಂಥದ್ದು ಬರ್ತಾ ಇದೆ. ಆದ ಕಾರಣದಿಂದ ಪುಣ್ಯಕ್ಷೇತ್ರಗಳಿಗೆ ನೀವು ಪ್ರಯಾಣ ಮಾಡೋದರಿಂದ ಕುಟುಂಬ ಸಮೇತ ನಿಮಗೆ ಒಂದು ಪುಣ್ಯವನ್ನುವಂಥದ್ದು ಲಭಿಸುತ್ತದೆ. ಕನ್ಯಾ ರಾಶಿಗೆ ಸಂಬಂಧಿಸಿದಂತೆಯೇ ತುಂಬ ದಿನಗಳಿಂದ ಅನಾರೋಗ್ಯದಿಂದ ನೀವು ನರಳ್ತಾ ಇದ್ದೀರಾ. ಹೆಚ್ಚು ಎಸ್ಪೆಷಲಿ ಐವತ್ತ ಎರಡು ಐವತ್ತ್ಮೂರು ವರ್ಷಗಳು ಕಳೆದೇ ಇರೋವರೆಗೆ ಕನ್ಯಾ ರಾಶಿಯವರಿಗೆ ಮೊಣಕಾಲು ಆರೋಗ್ಯದಲ್ಲಿ ಸಮಸ್ಯೆಗಳು, ನರಗಳಿಗೆ ಸಂಬಂಧಪಡುವಂತಹ ಸಮಸ್ಯೆಗಳು, ಕೀಲು ಜಾಯಿಂಟ್ಗಳಿಗೆ ಸಂಬಂಧಿಸಿದಂತಹ ಸಮಸ್ಯೆಗಳಿಗೆ ಸಂಪೂರ್ಣವಾಗಿ ನಷ್ಟವನ್ನು ಅನುಭವಿಸ್ತಾ ಇದ್ದೀರಾ. ಎಷ್ಟು ಡಾಕ್ಟರ್ಗಳು ತೋರಿಸಿದ್ರು ಕೂಡ ಆಗ್ತಾ ಇಲ್ಲ, ಆಯುರ್ವೇದಿಕ ತಗೊಳ್ಕೊಂಡ್ರು ಆಗ್ತಾ ಇಲ್ಲ, ಎಷ್ಟು ವಾಕ್ ಮಾಡಿದ್ರೂ ನಿಮಗೆ ಸಕ್ಸಸ್ ಆಗ್ತಾ ಇಲ್ಲ. ಇವರುಗಳಿಗೆ ವಿಶೇಷವಾಗಿ ನಿಮಗೆ ಕುಲದೇವರ ಆರಾಧನೆಗೆ ನಿಮ್ಮ ಶಕ್ತಾನುಸಾರ ಏನಾದ್ರೂ ಕೂಡ ನೀವು ಬೆಳ್ಳಿನಲ್ಲಿ ನಿಮ್ಮ ಮನೆ ದೇವರಿಗೆ ಸಂಬಂಧಪಡುವಂಥದ್ದು ಯಾವುದಾದ್ರೂ ಕೂಡ ಒಂದು ವಸ್ತುವನ್ನು ದಾನ ಮಾಡಿದಾಗ, ನಿಮ್ಮ ಕೈಯಿಂದನೇ ದಾನ ಮಾಡಬೇಕು. ಮಾಡಿದಾಗ ನಿಮ್ಮ ಅನಾರೋಗ್ಯ ಅನ್ನುವಂಥದ್ದು ಸಂಪೂರ್ಣವಾಗಿ ಪರಿಹಾರ ಮಾಡ್ಕೋಬಹುದು. ಒಂದು ಸುಲಭ ಮಾರ್ಗ. ಕನ್ಯಾ ರಾಶಿಯವರಿಗೆ ಕನ್ಯಾ ರಾಶಿಗೆ ಸಂಬಂಧಿಸಿದಂತೆಯೇ ನಿಮ್ಮ ತನು ಮನ ಧನ ಅನ್ನುವಂಥದ್ದು ನೀವು ಎಷ್ಟೇ ಶ್ರೇಷ್ಠವಾಗಿ ಕೆಲಸ ಕಾರ್ಯಗಳು ಮಾಡ್ಕೊಳ್ತಾ ಹೋಗ್ತಾ ಇದ್ರೂ ಕೂಡ ನೀವು ಮಾಡ್ತಾ ಇರುವಂತಹ ಯಾವ ಕ್ಷೇತ್ರದಲ್ಲಿ ಕೆಲಸ ಕಾರ್ಯ ಮಾಡ್ತಾ ಇದ್ರೋ ಆ ಕ್ಷೇತ್ರದಲ್ಲಿ ನಿಮಗೆ ಅಪ ಅಪಮಾನ ಅನ್ನುವಂಥದ್ದು ಆಗುವಂಥದ್ದು ಸರ್ವೇ ಸಾಮಾನ್ಯ. ಆದ್ರೂ ಕೂಡ ಅವಾಗ ಯಾವಾಗೂ ಕೂಡ ತಲೆ ಕೊಡ್ದಿರ, ಕಿವಿ ಕೊಡ್ದಿರ ನಿಮ್ಮ ವ್ಯವಹಾರ ಕಾಯಕವೇ ಕೈಲಾಸ ಅನ್ನುವಂಥದ್ದು ಮಾಡ್ಕೊಂಡು ಹೋಗ್ತಾ ಇದ್ರೆ ಖಂಡಿತವಾಗ್ಲೂ ಕೂಡ ಸಕ್ಸಸ್ ಆಗೋದಕ್ಕೆ ಮೂಲ ಕಾರಣವಾಗುತ್ತದೆ. ಮತ್ತು ನಿಮ್ಮೆಲ್ಲ ಕಷ್ಟ ಕಾರ್ಪಣ್ಯಗಳನ್ನು ಪರಿಹಾರ ಮಾಡ್ಕೊಳ್ಳೋದಕ್ಕೆ ಸಾಧ್ಯವಾದಷ್ಟು ಒಂದು ಎರಡೂವರೆ ಕೆ ಜಿ ಅಷ್ಟು ನವಧಾನ್ಯಗಳನ್ನು ಎಲ್ಲ ಕಾಳುಗಳು ಎಲ್ಲ ಕಾಳುಗಳು ಸೇರಿ ಎರಡೂವರೆ ಕೆ ಜಿಯಷ್ಟು ದಾನವಾಗಿ ಕೊಟ್ಟಾಗ ನಿಮ್ಮ ಕ್ಷೇತ್ರಕ್ಕೆ, ದೇವರ ಮನೆಗೆ ಖಂಡಿತವಾಗ್ಲೂ ಕೂಡ ಒಳ್ಳೆಯದಾಗುತ್ತದೆ. ವೃಶ್ಚಿಕ ರಾಶಿಯವರಿಗೆ ವೃಶ್ಚಿಕ ರಾಶಿಗೆ ಸಂಬಂಧಿಸಿದಂತೆಯೇ ನಿಮಗೆ ಕುಟುಂಬದಲ್ಲಿ ಅನಾರೋಗ್ಯ, ಮಕ್ಕಳಿಂದನೂ ಕೂಡ ಸಮಸ್ ಸಮಸ್ಯೆಗಳು, ಕುಟುಂಬದವರಿಂದನೂ ಕೂಡ ಸ್ವಲ್ಪ ಅಡಚಣೆಗಳು, ಸ್ನೇಹಿತರಿಂದನೂ ಕೂಡ ಅಡಚಣೆಗಳು, ನೀವು ಯಾವುದೇ ಒಂದು ಕೆಲಸ ಕಾರ್ಯ ಮಾಡ್ತಾ ಇದ್ರೂ ಕೂಡ ಅವುಗಳಿಗೆ ಅಡಚಣೆಗಳು ಬರ್ತಾ ಇದೆ ಅಂದರೆ ಯಾರೂ ಸಪೋರ್ಟ್ ಮಾಡ್ತಾ ಇಲ್ಲ. ಈ ಎಲ್ಲ ಸಪೋರ್ಟು ನಿಮಗೆ ಬರಬೇಕು, ಒಂದು ಒಳ್ಳೇದಾಗಬೇಕು, ಅನುಕೂಲ ಆಗಬೇಕು ಅಂತಂದರೆ ವೀರಾಂಜನೇಯ ಹನುಮಾನ್ ಚಾಲೀಸನ್ನು ಕೂಡ ನೀವು ಪಠನೆ ಮಾಡಬೇಕಾಗುತ್ತದೆ. ನಿಮ್ಮ ಧೈರ್ಯವೇ ನಿಮಗೆ ಒಂದು ದಾರಿದೀಪ ಆಗಬೇಕು. ನಿಮ್ಮ ಕನಸುಗಳಿಗೆ ಸಂಪೂರ್ಣವಾಗಿ ಒಂದು ಅರ್ಥಪೂರ್ಣವಾದ ನಿದ್ರೆ ಬರಬೇಕು ಅಂತಂದರೆ ಆಸನಗಳಲ್ಲಿ ವಿಶೇಷವಾದ ಯೋಗಾಸನಗಳಲ್ಲಿ ವಿಶೇಷವಾಗಿ ಶವಾಸನ ಅನ್ನುವಂಥದ್ದು ಬರ್ತೈತೆ. ಅದನ್ನು ನೀವು ಸ್ವಲ್ಪ ಪ್ರಾಕ್ಟೀಸ್ ಮಾಡಿಕೊಂಡ್ರೆ ನಿಮ್ಮ ನಿಮ್ಮಲ್ಲಿ ಆರೋಗ್ಯದಲ್ಲಿ ಅಂತಂದರೆ ನಿದ್ರಾದಲ್ಲಿ ಆಗ್ತಾ ಇರುವಂತಹ ಅಡಚಣೆಗಳನ್ನು ತಪ್ಪಿಸಬಹುದು. ಧನುಸು ರಾಶಿಯವರಿಗೆ ಧನುಸು ರಾಶಿಗೆ ವಿಶೇಷವಾಗಿ ಈ ದಿನ ನಿಮಗೆ ಉನ್ನತವಾದ ಸ್ಥಾನ ಬರೋದಕ್ಕೆ ಮೂಲ ಕಾರಣ ಭೂತಾಯಿಯಿಂದನೂ ಕೂಡ ಒಂದು ಯೋಗ ಬಲ. ಅಂದರೆ ಭೂಮಿ ತಗೊಳ್ಳುವಂಥದ್ದು, ಮಾರುವಂಥದ್ದು, ಸೈಟ್ಗಳು ತಗುವಂಥದ್ದು, ಮಾರುವಂಥದ್ದು, ಕಟ್ಟಡಕ್ಕೆ ಸಂಬಂಧಪಡುವಂಥದ್ದು, ಮನೆ ಕಟ್ಟೋದಕ್ಕೆ ಒಂದು ಪಾಯ ಹಾಕುವಂಥದ್ದು ವಿಶೇಷವಾದ ದಿನ. ಅಗ್ರಿಕಲ್ಚರ್ ಅವ್ರಿಗೂ ಕೂಡ, ವ್ಯವಸಾಯ ಸಂಬಂಧಪಡುವಂಥವ್ರಿಗೂ ಕೂಡ ಉನ್ನತವಾದ ದಿನ. ಮತ್ತು ಯಾರು ರಿಯಲ್ ಎಸ್ಟೇಟ್ ಮಾಡ್ತಾ ಇರ್ತಾರೋ ಅವ್ರಿಗೂ ಕೂಡ ವಿಶೇಷವಾದ ದಿನ. ಆದ ಕಾರಣದಿಂದ ನೀವು ಮಾಡಬೇಕಾಗಿರುವಂಥದ್ದು ಮುಖ್ಯವಾಗಿ ಅಂತಂದರೆ ದುರ್ಗಾ ಮಾತಾ ಪೂಜೆಯನ್ನು ಆರಂಭ ಮಾಡ್ಕೋಬೇಕಾಗುತ್ತದೆ, ಗೌರಿ ಪೂಜೆಯನ್ನು ಆರಂಭ ಮಾಡಬೇಕಾಗುತ್ತದೆ. ವಿಶೇಷವಾಗಿ ಹೆಣ್ಮಕ್ಳು ಇದನ್ನು ಮಾಡಿದ್ರೆ ಮನೆಯಲ್ಲಿ ಇರುವಂತಹ ಎಲ್ಲರಿಗೂ ಕೂಡ ಒಂದು ಉಪಯುಕ್ತವಾಗಿರುತ್ತದೆ. ಮಕರ ರಾಶಿಯವರಿಗೆ ಮಕರ ರಾಶಿಯವರಿಗೆ ವಿಶೇಷವಾಗಿ ಶನಿ, ಗುರು ಮತ್ತು ಶುಕ್ರ ಈ ಫಲಾಫಲಗಳಿಂದ ನಿಮ್ಮ ಎಲ್ಲ ಕಷ್ಟ ಕಾರ್ಪಣ್ಯಗಳಿಗೂ ಕೂಡ ಪರಿಹಾರ ಮಾರ್ಗ. ಆದ ಕಾರಣದಿಂದ ನವಗ್ರಹಗಳ ಆರಾಧನೆ ಮಾಡಬೇಕಾಗುತ್ತದೆ. ನವಧಾನ್ಯವನ್ನು ಕೂಡ ನೀವು ನೆನೆಸಿಟ್ಟು, ರಾತ್ರಿಯೆಲ್ಲ ನೆನೆಸಿಟ್ಟು ಹಸುವಿಗೆ ನೀವು ಮುಕ್ಕೋಟಿ ದೇವರಿಗೆ ನೀವು ಅರ್ಪಣೆ ಕೊಟ್ಟಾಗ ಹಸುವಿನಿಂದ ನಿಮ್ಮೆಲ್ಲ ಕರ್ಮಗಳನ್ನು ಕೂಡ ಪರಿಹಾರ ಮಾಡಿಕೊಳ್ಳೋದಕ್ಕೆ ಒಂದು ಸುಲಭ ಮಾರ್ಗ. ಕುಂಭರಾಶಿಯವರಿಗೆ ಕುಂಭರಾಶಿಗೆ ಸಂಬಂಧಿಸಿದಂತೆಯೇ ನಿಮಗೆ ಆಗುತ್ತಾ ಇರುವಂತಹ ಹಣಕಾಸಿನಲ್ಲಿ ಮುಖ್ಯವಾದ ಸಮಸ್ಯೆ ಪ್ರತಿಯೊಬ್ಬರಿಗೂ ಕೂಡ ಒಂದಲ್ಲ ಒಂದು ರೂಪದಲ್ಲಿ ರಾತ್ರೋರಾತ್ರಿನೇ ನಾನು ಸಕ್ಸಸ್ ಆಗ್ಬಿಡ್ಬೇಕು, ಹಣಕಾಸು ಬೇಕು ಅನ್ನುವಂಥದ್ದು ಪ್ರತಿಯೊಬ್ಬರಿಗೂ ಕೂಡ ಆಸೆಗಳು. ಆದ್ರೂ ನಿಮ್ಮ ಫಲಕ್ಕೆ ತಕ್ಕಂತೆ ನಿಮಗೆ ಶಾಶ್ವತವಾಗಿ ಒಂದು ಹಣಕಾಸಿಗೆ ಒಂದು ಯೋಗ ಬಲ ನಿಮಗೆ ದಕ್ಕಬೇಕು, ಅನುಕೂಲ ಆಗಬೇಕು ಅಂತಂದರೆ ಮನೆ ಕುಟುಂಬದಲ್ಲಿ ಒಂದು ಅಷ್ಟಲಕ್ಷ್ಮಿಯ ಒಂದು ಯಂತ್ರವನ್ನು ನೀವು ತರಿಸ್ಕೊಳ್ಳಿ. ಆ ಯಂತ್ರ ಅಷ್ಟಲಕ್ಷ್ಮಿಯ ಯಂತ್ರವನ್ನು ತರಿಸ್ಕೊಂಡು ನೀವು ಪೂಜಾ ಜಪಗಳನ್ನು ಅದನ್ನು ಮಾಡಿದ್ರೆ ನಿಮಗೆ ಇರುವಂತಹ ಎಲ್ಲ ಥರದ ಹಣಕಾಸಿನಲ್ಲಿ ನೀವೇನು ಅಂದ್ಕೊಂಡಿದ್ದೀರ, ಅಟ್ಲೀಸ್ಟ್ ಒಂದು ಕೋಟಿ ರೂಪಾಯಿ ಬೇಕು ಅಂತ ಅಂದ್ಕೊಂಡ್ರೆ ನೀವು ಅಟ್ಲೀಸ್ಟ್ ಒಂದು ರೀಚ್ ಆಗುವಂತಹ ಒಂದು ಯೋಗ ಬಲ ಯಾವುದಾದ್ರೂ ಒಂದು ರೂಪದಲ್ಲಿ ಅಂತಂದರೆ ಗುರುವಿನ ಮುಖಾಂತರದಿಂದನೋ ಒಂಥರ ಬಿಸ್ನೆಸ್ ಮುಖಾಂತರದಿಂದನೋ ನಿಮ್ಮ ಅದೃಷ್ಟ ಅನ್ನುವಂಥದ್ದು ನಿಮ್ಮ ಕೈಗೆ ಬರುವಂಥದ್ದು ಎಲ್ಲ ರೂಪದಲ್ಲೂ ಕೂಡ ಈ ಅಷ್ಟಲಕ್ಷ್ಮಿ ಯಂತ್ರದಿಂದ ಒಂದು ವಿಶೇಷವಾದ ಸ್ಥಾನಮಾನವನ್ನು ದಕ್ಕಿಸ್ಕೋಬಹುದು. ಮೀನರಾಶಿಯವರಿಗೆ ಮೀನರಾಶಿಗೆ ಸಂಬಂಧಿಸಿದಂತೆಯೇ ಶನಿಯ ಆರ್ಭಟದಿಂದ ಎಲ್ಲವನ್ನೂ ಕೂಡ ನಷ್ಟ ಅನ್ನುವಂಥದ್ದು ಕಳ್ಕೊಂಡ್ರೂ ಕೂಡ ನಿಮಗೆ ಶುಕ್ರನ ಯೋಗ ಬಲದಿಂದ ಮತ್ತು ನಿಮ್ಮ ಹಣಬ ಹಣೆಬರಹದಿಂದ ಮತ್ತು ಪೂರ್ವಜನ್ಮದ ಕರ್ಮಫಲದಿಂದ ನೀವು ಯಾವ ಕ್ಷೇತ್ರದಲ್ಲಿ ಜನ್ಮವನ್ನು ಎತ್ತಿದ್ದೀರೋ ಆ ಕ್ಷೇತ್ರದಲ್ಲಿ ಇರುವಂತಹ, ಆ ಪ್ರಾಂತ್ಯದಲ್ಲಿ ಇರುವಂತಹ ಯಾವುದಾದ್ರೂ ಒಂದು ದೇವಸ್ಥಾನಕ್ಕೆ ನೀವು ಹೋಗ್ಬಿಟ್ಟು ನಮಸ್ಕಾರ ಮಾಡಿಕೊಂಡು ಅಲ್ಲಿ ಒಂದು ದಿನ ನೀವು ತಂಗಿದ್ರೆ, ಅಂದರೆ ನಿದ್ದೆ ಮಾಡಿದ್ರೆ, ಆ ದೇವಸ್ಥಾನದ ಅಂಗಳದಲ್ಲೇ ನಿದ್ದೆ ಮಾಡಿದ್ರೆ ನಿಮ್ಮೆಲ್ಲ ಸಮಸ್ಯೆಗಳನ್ನು ಕೂಡ ಪರಿಹಾರ ಮಾಡ್ಕೊಳ್ಳೋದಕ್ಕೆ ಈ ದಿನ ವಿಶೇಷವಾದ ದಿನ. ಪುಣ್ಯಕ್ಷೇತ್ರ ಅಂತಂದರೆ ನಾವು ಜನ್ಮವನ್ನು ಎತ್ತಿದ ಜಾಗದಲ್ಲೂ ಕೂಡ ವಿಶೇಷವಾದ ಸ್ಥಾನಮಾನ ಪೂರ್ವಜನ್ಮದ ಕರ್ಮ ಫಲ ಅನ್ನುವಂಥದ್ದು ನಮಗೆ ಕನೆಕ್ಟ್ ಆಗುತ್ತದೆ. ಆದ ಕಾರಣದಿಂದ ನಾವು ಇದನ್ನು ಪರಿಪಾಲನೆ ಮಾಡಿದಾಗ ನಾವು ಈ ವರ್ಷದಲ್ಲಿ ಮಾಡ್ಕೊಳ್ತಾ ಇರುವಂತಹ, ಈ ವರ್ಷದಲ್ಲಿ ಆಗ್ತಾ ಇರುವಂತಹ ಅಡಚಣೆಗಳೆಲ್ಲವನ್ನೂ ಕೂಡ ತಪ್ಪಿಸಬಹುದು. ಈ ಇಷ್ಟು ಹನ್ನೆರಡು ರಾಶಿಗಳ ಫಲಾಫಲಗಳು. ಸರ್ವೇ ಜನ ಸುಖಿನೋ ಭವಂತು. ಶಿವೋಹಂ.